ಬೀದಿ ಬದಿ ವ್ಯಾಪಾರಿಗಳಿಗೆ ಆರ್ಥಿಕ ನೆರವು ನೀಡುವ ಪ್ರಧಾನಮಂತ್ರಿಗಳ ಸ್ವ-ನಿಧಿ ಯೋಜನೆಗೆ ರಾಮನಗರ ಜಿಲ್ಲೆಯಲ್ಲಿ ಉತ್ತಮ ಸ್ಪಂದನೆ ದೊರೆತಿದೆ. ರಾಮನಗರ ನಗರಸಭೆ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿದ್ದು, ಸುಮಾರು 1600 ಫಲಾನುಭವಿಗಳು ಈ ಯೋಜನೆಯ ಲಾಭ ಪಡೆದಿದ್ದಾರೆ.
ಮತ್ತೆ 10,000 ತೀರಿದ ನಂತರ 20,000 ರೂಪಾಯಿ
ದೂರದರ್ಶನದೊಂದಿಗೆ ಫಲಾನುಭವಿ ಬೈರಲಿಂಗಯ್ಯ, ಕೇಂದ್ರ ಸರ್ಕಾರ ಬೀದಿ ಬದಿ ವ್ಯಾಪಾರಿಗಳಿಗೆ ಬಡ್ಡಿ ರಹಿತ ಸಾಲ ನೀಡುತ್ತಿರುವುದು ಅನುಕೂಲವಾಗಿದೆ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ಮತ್ತು ಅನುಕೂಲತೆಯನ್ನು ಮಾಡಿಕೊಟ್ಟಿದೆ. ಏನು ನಾವು ಇವತ್ತಿನವರೆಗೂ ಜೀವನ ಅವಲಂಬಿಸೋದಕ್ಕೆ ನಮ್ಗೆ ಅವಕಾಶ ಮಾಡಿಕೊಟ್ಟಂಥ ಕೇಂದ್ರ ಸರ್ಕಾರಕ್ಕೆ ನಮ್ಮ ಹೃದಯಪೂರ್ವಕ ಧನ್ಯವಾದನ ಕೂಡ ನಾವು ಸಲ್ಲಿಸ್ತೀವಿ.
ನಗರಸಭೆ ವ್ಯಾಪ್ತಿಯಿಂದ ಗುರುತಿಸಿ ಆ ಗುರುತಿನ ಕಾರ್ಡು, ಪ್ರಮಾಣ ಪತ್ರ
ಮತ್ತೋರ್ವ ವ್ಯಾಪಾರಿ ಕೋಮಲ, ಕೇಂದ್ರ ಸರ್ಕಾರದ ಸ್ವ-ನಿಧಿ ಯೋಜನೆಯಡಿ ಸಾಲ ದೊರೆಯುತ್ತಿರುವುದರಿಂದ ವ್ಯಾಪಾರ ವಿಸ್ತರಣೆಗೆ ಸಹಕಾರಿಯಾಗಿದೆ ಎಂದರು.
ಇದನ್ನೆಲ್ಲ ಕೊಟ್ಟರು. ನಂತರ PM Svanidhi ಯೋಜನೆಯಿಂದ ಮೊದಲನೇ ಕಂತು 10,000 ತಗೊಂಡೆ, ಎರಡನೇ ಕಂತು 20,000, ಮೂರನೇ ಕಂತು 50,000 ತಗೊಂಡೆ. ಅದನ್ನ ತಗೊಂಡು ಅದನ್ನೆಲ್ಲ ಕ್ಲಿಯರ್ ಮಾಡಿ ಈಗ 2 ಲಕ್ಷಕ್ಕೆ ಅರ್ಜಿ ಹಾಕಿದ್ದೀನಿ.
ಬೀದಿ ವ್ಯಾಪಾರಕ್ಕೆ
ಇನ್ನೋರ್ವ ವ್ಯಾಪಾರಿ ರಂಗ, ಬೀದಿ ಬದಿ ವ್ಯಾಪಾರಿಗಳಿಗೆ ಸಾಲ ಸೌಲಭ್ಯ ದೊರೆಯುತ್ತಿರುವುದರಿಂದ ತಮ್ಮಂತಹ ಆರ್ಥಿಕ ಜೀವನ ಸುಧಾರಿಸಿಕೊಳ್ಳಲು ನೆರವಾಗಿದೆ ಎಂದರು.
ತಗೊಂಡಿದ್ನಿ. 50,000ದಲ್ಲಿ ಅರ್ಧ ಕಿಲರ್ ಮಾಡಿದ್ನಿ, ಅರ್ಧ ಕಟ್ಟಬೇಕು. ಅದರಿಂದ ನಮಗೆ ಅನುಕೂಲ ಆಗೈತೆ. ಕೇಂದ್ರ ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತಾ ಇದ್ದೀನಿ.
ಕೇಂದ್ರ ಪುರಸ್ಕೃತ
ನಗರಸಭೆ ಅಭಿಯಾನ ವ್ಯವಸ್ಥಾಪಕ ನಟರಾಜೇಗೌಡ, ಬೀದಿ ಬದಿ ವ್ಯಾಪಾರಸ್ಥರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಲಾಗಿದ್ದು, ರಾಜ್ಯದಲ್ಲಿ ಪ್ರಥಮ ಸ್ಥಾನ ಪಡೆದಿರುವುದು ಸಂತಸ ತಂದಿದೆ ಎಂದರು.
ಸಾಲವನ್ನ ಮಂಜೂರು ಮಾಡಲಾಗಿದೆ. ಈ ಒಂದು ನೆನಪಿಗೋಸ್ಕರ ಕೇಂದ್ರ ಸರ್ಕಾರ ರಾಜ್ಯದಲ್ಲೇ ULB ಮಟ್ಟದಲ್ಲಿ ಬೆಸ್ಟ್ ULB ಅವಾರ್ಡನ್ನು ನಮಗೆ 2023-24ನೇ ಸಾಲಿನಲ್ಲಿ ನೀಡಿದ್ದಾರೆ.
ಪೌರಾಯುಕ್ತ ಜಯಣ್ಣ, ಸಣ್ಣ ಪ್ರಮಾಣದ ವ್ಯಾಪಾರಿಗಳನ್ನು ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರಧಾನಮಂತ್ರಿ ಸ್ವ-ನಿಧಿ ಯೋಜನೆಯಡಿ ಸಾಲ ಸೌಲಭ್ಯವನ್ನು ಒದಗಿಸಲಾಗಿದ್ದು, ಜಿಲ್ಲೆಯಲ್ಲಿ ಹೆಚ್ಚಿನ ಜನರು ಯೋಜನೆಯ ಲಾಭ ಪಡೆದಿದ್ದಾರೆ ಎಂದರು.
2023-24ನೇ ಸಾಲಲ್ಲಿ 1650 ಬೀದಿ ಬದಿ ವ್ಯಾಪಾರಿಗಳನ್ನು ಇನ್ನೂ 1800ಕ್ಕೂ ಹೆಚ್ಚು ಜನರಿಗೆ ನಾವು ಬ್ಯಾಂಕ್ ಸಾಲಗಳನ್ನು ಕೊಡಿಸಿ ಕರ್ನಾಟಕದಲ್ಲಿ ನಾವು ನಂಬರ್ 1 ಸ್ಥಾನವನ್ನು ಪಡ್ಕೊಂಡಿದ್ದೇವೆ. PM ಸ್ವನಿಧಿಯಲ್ಲಿ ಫಲಾನುಭವಿಗಳಿಗೆ ಬ್ಯಾಂಕ್ ಸಾಲವನ್ನು ಒದಗಿಸುವ ಕೆಲಸದಲ್ಲಿ ನಾವು ಯಶಸ್ವಿಯಾಗಿರೋದ್ರಿಂದ.